Anushree ಅಂದರೆ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಯಾವುದೇ ಶೋ ಆಗಿರಲಿ Anushree ಅವರೇ ಕಾಣಿಸ್ತಾರೆ. ಫಿಲಂ ಪ್ರಮೋಷನ್ ಆಗಿರಲಿ, ಅವಾರ್ಡ್ ಫಂಕ್ಷನ್ ಆಗಿರಲಿ, ಪ್ರತಿಯೊಂದಕ್ಕೂ Anushree ಅವರು ಇರಲೇಬೇಕು. ಅಷ್ಟೊಂದು ಡಿಮ್ಯಾಂಡ್ ಇದೆ Anushree ಅವರಿಗೆ. ಇನ್ನು ಮೊನ್ನೆಯಷ್ಟೇ ಸರಿಗಮಪ ಶೋ ಮುಗಿಯುತ್ತಿದ್ದಂತೆಯೇ ಲೈವ್ಗೆ ಬಂದು ತಮ್ಮ ಮದುವೆಯ ಬಗ್ಗೆ ಹಂಚಿಕೊಂಡಿದ್ದಾರೆ Anushree ಅವರು. ಇನ್ನು ಮುಂದೆ ಮದುವೆ ಗಂಡು ಯಾರು ಗೊತ್ತಾ? ಈ ಸಂಪೂರ್ಣ ಮಾಹಿತಿಯನ್ನ ನೋಡೋ ಮುನ್ನ ನಿಮಗೂ ಕೂಡ Anushree ಅವರ ಆಂಕರಿಂಗ್ ಇಷ್ಟ ಅನ್ನೋ ಹಾಗಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ. ಇನ್ನು Anushree ಅವರು ಆಂಕರಿಂಗ್ ಮಾಡಿದ ಮೊದಲನೇ ಶೋ ಯಾವುದು ಅಂತ ನಿಮಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ. ಈ ಕೂಡಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Anushree ಅವರು ಕನ್ನಡ ಸಿನಿಮಾ ರಂಗದಲ್ಲಿ ಹೆಸರು ಮಾಡಬೇಕಂತ ಫಿಲ್ಮ್ ಇಂಡಸ್ಟ್ರಿಗೆ ಬಂದರು. ಆದರೆ ಮೊದಲು ಚಾನ್ಸ್ ಸಿಗದ ಕಾರಣ ಟಿವಿ ಇಂಡಸ್ಟ್ರಿಗೆ ಕಾಲಿಟ್ರು. ಲೋಕಲ್ ಟಿವಿ ಚಾನೆಲ್ಗಳಲ್ಲಿ ಪ್ರಸಾರವಾಗ್ತಾ ಇರುವಂತಹ ಟೆಲಿ ಆಂಕರಿಂಗ್, ಟೆಲಿ ಅಂತ್ಯಾಕ್ಷರಿ ಕಾರ್ಯಕ್ರಮವೊಂದಿಗೆ Anushree ಅವರು ತಮ್ಮ ಟಿವಿ ಪಯಣವನ್ನ ಶುರು ಮಾಡಿದ್ರು. ಆನಂತರ ಈ ಟಿವಿ ಕನ್ನಡದ ಫೇಮಸ್ ಶೋ ಆಗಿರುವಂತಹ ಡಿಮ್ಯಾಂಡ್ ಅಪ್ಪೋ ಡಿಮ್ಯಾಂಡು ಈ ಶೋನಲ್ಲಿ ತುಂಬ ಜನಪ್ರಿಯವಾದರು. ಅಲ್ಲಿಂದ Anushree ಅವರ ಲೈಫೇ ಬದಲಾಯಿತು ಅಂತ ಹೇಳಬಹುದು. ಆ ನಂತರ ಚಿನ್ನದ ಬೇಟೆ, ಸರಿಗಮಪ, ಕಾಮಿಡಿ ಕಿಲಾಡಿಗಳು, ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಸೇರಿದಂತೆ ಹಲವು ಶೋಗಳಲ್ಲಿ Anushree ಅವರೇ anchor ಆಗಿದ್ರು. ಇದರ ಮಧ್ಯದಲ್ಲಿಯೇ ಕನ್ನಡದ ಬಿಗ್ ಬಾಸ್ ಮೊದಲ ಸೀಸನ್ನಲ್ಲಿ Anushree ಅವರಿಗೆ ಚಾನ್ಸ್ ಕೂಡ ಸಿಕ್ಕಿತ್ತು. 100 ದಿನಗಳ ಬಿಗ್ ಬಾಸ್ ಪಯಣದಲ್ಲಿ ಬರೋಬ್ಬರಿ 76 ದಿನಗಳ ಕಾಲ Anushree ಅವರು ಬಿಗ್ ಬಾಸ್ ಒಳಗೆ ಇದ್ರು. ಬಿಗ್ ಬಾಸ್ನಿಂದ ಹೊರಬರುತ್ತಿದ್ದಂತೆಯೇ ಅವರಿಗೆ ಮೂವಿಗಳಲ್ಲಿ ಆಫರ್ಗಳು ಬರೋದಕ್ಕೆ ಶುರುವಾಯಿತು. ಬೆಂಕಿ ಪೊಟ್ಟಣ, ಟ್ಯೂಬ್ಲೈಟ್, ರಿಂಗ್ ಮಾಸ್ಟರ್ ಸೇರಿದಂತೆ 167 ಸಿನಿಮಾದಲ್ಲಿ ನಾಯಕಿಯಾಗಿ ನಟಿಸಿದ್ರು. ಒಳ್ಳೆ ಡಾನ್ಸ್, ಆಕ್ಟಿಂಗ್ ಎಲ್ಲವನ್ನ ಮಾಡ್ತಾ ಇದ್ರು. ಹೀಗೆ ಮಾಡ್ತಾ ಇದ್ರು ಸಹ Anushree ಅವರಿಗೆ ಫಿಲ್ಮ್ ಇಂಡಸ್ಟ್ರಿ ಕೈ ಹಿಡಿಯಲೇ ಇಲ್ಲ. ಚಾನ್ಸ್ಗಳು ಕೂಡ ಕಡಿಮೆಯಾಗಿ ಹೋಗಿತ್ತು. ಅದಕ್ಕೆ ಮತ್ತೆ ಟಿವಿ ಆಂಕರಿಂಗ್ಗೆ ವಾಪಸ್ಸಾದ್ರು. ಇನ್ನು Anushree ಅವರಿಗೆ ಯೂಟ್ಯೂಬ್ ಚಾನೆಲ್ ಕೂಡ ಇದೆ. ಅದರಲ್ಲಿ ಬರೋಬ್ಬರಿ 10,50,000 ಫಾಲೋವರ್ಸ್ ಕೂಡ ಇದ್ದಾರೆ. ಯಾವುದೇ ಸಿನಿಮಾ ಪ್ರಮೋಷನ್ ಇದ್ರೂ ಸಹ ತಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿಯೇ Anushree ಅವರು ನಡೆಸಿಕೊಡ್ತಾರೆ. ಇನ್ನು Anushree ಅವರಿಗೆ 37 ವರ್ಷ ವಯಸ್ಸು. ಇಷ್ಟು ವಯಸ್ಸಾದರೂ ಕೂಡ Anushree ಯಾಕೆ ಮದುವೆಯಾಗಿಲ್ಲ ಎಂಬುವ ಹಲವರ ಪ್ರಶ್ನೆ. ಇದಕ್ಕೆ ಮುಖ್ಯ ಕಾರಣವೇನೆಂದ್ರೆ Anushree ತನ್ನ ತಾಯಿ ಮತ್ತು ತಮ್ಮ ಜೊತೆ ಇರ್ತಾರೆ. ಚಿಕ್ಕ ವಯಸ್ಸಿನಲ್ಲಿ Anushree ಅವರ ತಂದೆಯವರನ್ನ ಬಿಟ್ಟು ಹೊರಟು ಹೋದ್ರು. ಕಷ್ಟಪಟ್ಟು ಅವರ ತಾಯಿ Anushree ಮತ್ತು ಅವರ ತಮ್ಮನನ್ನ ಓದಿಸಿದ್ರು. ಆಗ ತಾಯಿಗೆ ಸಹಾಯವಾಗಲೆಂದು ಕೇವಲ 16 ವರ್ಷ ವಯಸ್ಸಿನಲ್ಲಿಯೇ ಕೆಲಸ ಮಾಡಲು ಶುರು ಮಾಡಿದ್ರು. Anushree ಅವರು ಕೇವಲ 16 ವರ್ಷ ವಯಸ್ಸಿನಲ್ಲಿಯೇ ಕೆಲಸ ಮಾಡಲು ಶುರು ಮಾಡಿದ್ರು Anushree ಅವರು. ಹೌದು ಸ್ನೇಹಿತರೆ, ಸ್ಕೂಲ್ ಮುಗಿತಿದ್ದ ಹಾಗೆ ಶೋಗಳಲ್ಲಿ ಆಂಕರಿಂಗ್ ಪ್ರಾರಂಭಿಸಿದ್ರು Anushree ಅವರು. ಅಲ್ಲಿಂದ ಹಂತ ಹಂತವಾಗಿ ಬೆಳೆದ್ರು. ತನ್ನ ಸ್ವಂತ ದುಡಿಮೆಯಲ್ಲಿಯೇ ಬೆಂಗಳೂರಿನಲ್ಲಿ 2 ಅಪಾರ್ಟ್ಮೆಂಟ್ ಮತ್ತು ಒಂದು ಮನೆಯನ್ನ ಕೂಡ ಖರೀದಿಸಾದ.
ಖರೀದಿಸಿದ್ದಾರೆ. ಎಲ್ಲ ಚೆನ್ನಾಗಿಯೇ ಹೋಗ್ತಿದ್ದಾಗ ಕನ್ನಡ ಚಿತ್ರರಂಗವನ್ನೇ ಅಲುಗಾಡಿಸಿದ ಡ್ರಗ್ಸ್ ಕೇಸ್ನಲ್ಲಿ Anushree ಅವರ ಹೆಸರು ಕೂಡ ಆಗ ಕೇಳಿ ಬಂದಿತ್ತು. ಅನೇಕ ಬಾರಿ ಪೊಲೀಸರ ಮುಂದೆ ಹಾಜರಾಗಿ ನಾನು ಯಾವುದೇ ತಪ್ಪು ಮಾಡಿಲ್ಲ ಎಂದು Anushree ಅವರು ಹೇಳ್ತಾ ಇದ್ರು. ಆದರೆ ಬೆಂಕಿ ಇಲ್ಲದೆ ಹೊಗೆ ಆಡೋದಿಲ್ಲ ಎಂಬುದು ಹಲವರ ಅಭಿಪ್ರಾಯವಾಗಿತ್ತು. ಇನ್ನು ಹೇಗೋ ಆ ಕೇಸ್ನಿಂದ ಹೊರಬಂದ Anushree ಅವರು ತಮ್ಮ ಶೋಗಳನ್ನು ಮತ್ತೆ ಮುಂದುವರೆಸಿದ್ರು. ಆದರೆ ಇಲ್ಲಿ ಎಲ್ಲಿಯವರೆಗೂ ಕೂಡ Anushree ಗೆ anchor ಆಗಿ ಡಿಮ್ಯಾಂಡ್ ಕಡಿಮೆಯಾಗಿಲ್ಲ. ಇದರ ಮಧ್ಯೆ ಲೈವ್ಗೆ ಬಂದು ಖುದ್ದು Anushree ಅವರೇ ತಮ್ಮ ಮದುವೆ ವಿಚಾರದ ಬಗ್ಗೆ ತಿಳಿಸಿದ್ದಾರೆ. ಅದೇನಪ್ಪಾ ಅಂದ್ರೆ, Anushree ಅವರ ತಾಯಿ Anushree ಗೆ ಅಡ್ಜಸ್ಟ್ ಆಗುವಂತಹ ಹುಡುಗನನ್ನ ಹುಡುಕಿದ್ದಾರಂತೆ. ಕೆಲವು ಬಾರಿ ಮದುವೆ ಗಂಡು Anushree ಇಬ್ಬರು ಕೂಡ ಒಪ್ಪಿದ್ರು ಸಹ ಜಾತಕಗಳು ಹೊಂದಾಣಿಕೆಯಾಗದಾಗ Anushree ಮದುವೆ ಬಳಿಕ ಕೆಲಸಕ್ಕೆ ಹೋಗಬಾರ್ದು ಎಂಬ ಕಂಡೀಷನ್ಗಳು ಬರ್ತಿದ್ವು. ಈ ರೀತಿ ಹಲವು ಕಾರಣಗಳಿಂದಾಗಿ ಮದುವೆ ಕೂಡ ಸೆಟ್ ಆಗಿರಲಿಲ್ಲ. ಇನ್ನು Anushree ಗೆ ಇರುವ ಒಂದೇ ಒಂದು ಬೇಡಿಕೆ ಅದೇನೆಂದ್ರೆ, ಮದುವೆಯಾದ ಮೇಲೂ ಕೂಡ ತನ್ನ ತಾಯಿಯನ್ನ ತನ್ನೊಟ್ಟಿಗೆ ಇರಿಸಿಕೊಳ್ಳಬೇಕು ಎಂಬುದೇ ಅವರ ಡಿಮ್ಯಾಂಡ್ ಆಗಿತ್ತು. ಈಗ ಈ ಡಿಮ್ಯಾಂಡ್ ಅನ್ನ ಕೂಡ ಒಪ್ಪಿಕೊಂಡಿರುವ ಗಂಡು ಸಿಕ್ಕಿದ್ದಾರೆ. ಇದೇ ತಿಂಗಳಲ್ಲಿ ತಮ್ಮ ಮದುವೆ ದಿನಾಂಕವನ್ನ ಹಾಗೂ ಹುಡುಗನ ಬಗ್ಗೆ ಕೂಡ ತಿಳಿಸೋದಾಗಿ Anushree ಅವರು ಹೇಳಿದ್ದಾರೆ. ಇನ್ನು ಅವರ ವೈವಾಹಿಕ ಜೀವನಕ್ಕೆ ಒಳ್ಳೆಯದಾಗಲಿ ಮತ್ತು ಇನ್ನಷ್ಟು ಶೋಗಳನ್ನ ಮಾಡಲಿ ಎಂದು ಹಾರೈಸುತ್ತಾ, ನೀವು ಕೂಡ ಆಲ್ the best Anushree ಅಂತ ಈ ಕೂಡಲೇ ಕಮೆಂಟ್ ಮಾಡಿ ತಿಳಿಸಿ ಹಾಗೂ ವಿಡಿಯೋವನ್ನು ತಪ್ಪದೆ ಎಲ್ರಿಗೂ ಶೇರ್ ಮಾಡಿ. ಧನ್ಯವಾದಗಳು.